ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಸತ್ತ ಮ್ಯಾಲ ಹೆಣಕ. ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಕ, ಅಳತಾರ ಸುಳ್ಳ ಚಣಿಕ, ತಿಳ್ಕೋರು ನಿನ್ನೊಳಗೆಲ್ಲ ಜೋಕ. ಇಲ್ಲ, ಈ ತಾಕತ್ ಕಮ್ಮಿ ಇರ್ಲಕ್ರಿ ಸರ್. ದಿನ ಕಾರ್ಯಕ್ರಮ ರೀ, ಹಾಡಿಕೆ ಚಂದ ಆಗ್ಲಿಕ್ಕಂದ್ರ ಮಂದಿ ಏನಂತಾರ ಹೇಳ್ರಿ. ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ. ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ.
ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ.
ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ.
ಮುಕ್ತಿಯ ಮಂದಿರಕ್ಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ಬರು ಬರದಿತ್ತ ಭವಕ್ಕ ಬಂದು ಬಿದ್ಯಲ್ಲ ನೀ ಮಡಕ. ಬರು ಬರದಿತ್ತ ಭವಕ್ಕ ಬಂದು ಬಿದ್ಯಲ್ಲ ನೀ ಮಡಕ, ಬಿದ್ಯಲ್ಲ ನೀ ಮಡಕ, ಮನಸ ಆಗ್ಯಾದ ಹಕನಾಕ. ಬಿದ್ಯಲ್ಲ ನೀ ಮಡಕ, ಮನಸ ಆಗ್ಯಾದ ಹಕನಾಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ,
ಮುಮ್ಮೆಟ್ಟಿ ಏ ಮುಮ್ಮೆಟ್ಟಿ ಏ ಮುಮ್ಮೆಟ್ಟಿ ಗೋಡಾಕ
ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ಬರು ಬರದಿತ್ತ ಭವಕ್ಕ ಬಂದು ಬಿದ್ಯಲ್ಲ ನೀ ಮಡಕ. ಹೋ ಬರು ಬರದಿತ್ತ ಭವಕ್ಕ ಬಂದು ಬಿದ್ಯಲ್ಲ ನೀ ಮಡಕ, ಬಿದ್ಯಲ್ಲ ನೀ ಮಡಕ, ಮನಸ ಆಗ್ಯಾದ ಹಕನಾಕ. ಬಿದ್ಯಲ್ಲ ನೀ ಮಡಕ, ಮನಸ ಆಗ್ಯಾದ ಹಕನಾಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಚೊಕ್ಕ. ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಚೊಕ್ಕ ಮನಸ್ಸಿನೊಳಗ ಚೊಕ್ಕ ಗಳಸಿ ಇಟ್ಟಿರಿ ಬಲ ರೊಕ್ಕ. ಮನಸ್ಸಿನೊಳಗ ಚೊಕ್ಕ ಗಳಸಿ ಇಟ್ಟಿರಿ ಬಲ ರೊಕ್ಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ, ಹೋಗುನು ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಕ ಹೋಗುನು ಮುತ್ಯಾನ ದರ್ಶನಕ.
ನಾನೇ ಅನ್ನುವ ಸೊಕ್ಕ ತುಂಬಿ ಹಾದ ಮನಸ್ಸಿನೊಳಗ ಚೊಕ್ಕ. ನಾನೇ ಅನ್ನುವ ಸೊಕ್ಕ ತುಂಬಿ ಹಾದ ಮನಸ್ಸಿನೊಳಗ ಚೊಕ್ಕ. ಮನಸ್ಸಿನೊಳಗ ಚೊಕ್ಕ ಗಳಸಿ ಇಟ್ಟೇರೆ ಬಲ ರೊಕ್ಕ. ಮನಸ್ಸಿನೊಳಗ ಚೊಕ್ಕ ಗಳಸಿ ಇಟ್ಟೇರೆ ಬಲ ರೊಕ್ಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ,
ಹೋಗುನು ಮುತ್ತಾನ ದರ್ಶನಕ.
ಮುಮ್ಮೆಟ್ಟಿ ಗುಡ್ಡಕ ಹೋಗಲು ಮುತ್ಯಾನ ದರ್ಶನಕ.
ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತೆ. ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತೆ, ನೆನಪ ಬರ್ತೈತೆ. ಮನದಾಗ ಏನೇನಾಗತೈತೆ, ನೆನಪ ಬರ್ತೈತೆ, ಮಾನದಾಗ ಏನೇನಾಗತೈತೆ.
ಪಂಚಮಿಗೆ ಬಂದೈತ ದೋಸ್ತ ಪೌನಾರ ಪರಿವಾರ, ಪಂಚಮಿಗೆ ಬಂದೈತ ದೋಸ್ತ ಪೌನಾರ
ಪರಿವಾರ, ಏ ಪೌನಾರ ಪರಿವಾರ, ಜೋಕಾಲಿ ಆಡಾಕ ಕರಿತಾಳ.
ಪೌನಾರ ಪರಿವಾರ ಜೋಕಾಲಿ ಆಡಾಕ ಕರಿತಾಳ.
ಬಿದ್ದಿರಿ ಕೆಟ್ಟ ಚಟಕ ಎಷ್ಟೋ ಮಂದಿ ಮುರಿದಿ ಅಲ್ಲ ನೀ ಹೆಡಕ. ಹೋ ಬಿದ್ದಿರಿ ಕೆಟ್ಟ ಚಟಕ ಎಷ್ಟೋ ಮಂದಿ ಮುರಿದಿ ಅಲ್ಲ ನೀ ಹೆಡಕ, ಮುರಿದಿ ಅಲ್ಲ ನೀ ಹೆಡಕ. ದಾಸ ಆಗೇದಿ ಕೆಟ್ಟ ಗುಣಕ, ಮುರಿದಿ ಅಲ್ಲ ನೀ ಹೆಡಕ, ದಾಸ ಆಗೇದಿ ಕೆಟ್ಟ ಚಟಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟಿ ಗುಡ್ಡಕ, ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ.
ಬಿದ್ದೀರಿ ಕೆಟ್ಟ ಚಟಕ, ಎಷ್ಟೋ ಮಂದಿ ಮುರಿದಿ ಅಲ್ಲ ನೀ ಹೆಡಕ. ಬಿದ್ದೀರಿ ಕೆಟ್ಟ ಚಟಕ, ಎಷ್ಟೋ ಮಂದಿ ಮುರಿದಿ ಅಲ್ಲ ನೀ ಹೆಡಕ, ಮುರಿದಿ ಅಲ್ಲ ನೀ ಹೆಡಕ, ದಾಸ ಆಗೇರಿ ಕೆಟ್ಟ ಗುಣಕ. ಮುರಿದಿ ಅಲ್ಲ ನೀ ಹೆಡಕ, ದಾಸ ಆಗೇರಿ ಕೆಟ್ಟ ಚಟಕ.
ಮುತ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟು ಗುಡ್ಡಾಕ. ಮುತ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟು ಗುಡ್ಡಾಕ.
ಏ ಮುಮ್ಮ್ಯಾಟಿ, ಏ ಮುಮ್ಮ್ಯಾಟಿ, ಏ ಮುಮ್ಮ್ಯಾಟಿ ಗುಡ್ಡಾಕ
ಹೋಗುನು ಮುತ್ಯಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ.
ಮಾಹಿಯ ಮೋಹಕ ಮ್ಯಾಚೆ ಕೊಂತಲ್ಲ ನೀ ಮೊರಕ. ಓ ಮಾಹಿಯ ಮೋಹಕ ಮ್ಯಾಚೆ ಕೊಂತಲ್ಲ ನೀ ಮೊರಕ, ಕೊಂತಲ್ಲ ನೀ ಮೊರಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮನಕ. ಕೊಂತಲ್ಲ ನೀ ಮೊರಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮನಕ.
ಮುತ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟು ಗುಡ್ಡಾಕ. ಮುತ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟು ಗುಡ್ಡಾಕ. ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ.
ಮಾಹಿಯ ಮೋಹಕ ಮ್ಯಾಚೆ ಕೊಂತಲ್ಲ ನೀ ಮೊರಕ. ಮಾಹಿಯ ಮೋಹಕ ಮ್ಯಾಚೆ ಕೊಂತಲ್ಲ ನೀ ಮೊರಕ, ಕೊಂತಲ್ಲ ನೀ ಮೊರಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮನಕ. ಕೊಂತಲ್ಲ ನೀ ಮೊರಕ, ಸುಖ ತಿಳಿಲಿಲ್ಲ ನಿನ್ನ ಮನಕ.
ಮುತ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟು ಗುಡ್ಡಾಕ. ಮುತ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟು ಗುಡ್ಡಾಕ. ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಾಕ ಹೋಗುನು ಮುತ್ಯಾನ ದರ್ಶನಕ.
ನಾಡಗೌಡ ಯಾಕೆ ಹೇಳತ್ತೇನಿ, ಎದ್ದು ನಿಂತು ಬಿಡ. ಮಾಹಿಯ ಮೋಹಕ ಮೆಚ್ಚಿ
ಹೌದು. ಹಾ ಮೆಚ್ಚಿ.
ಕುಂತೆಲ್ಲೋ ನೀ ಮೂರ್ಖ, ಸುಖ ಎಂದು
ಹೌದು.
ಸಿಗೋದಿಲ್ಲ.
ತಿಳಿಲಿಲ್ಲ ನಿನ್ನ ಮನಕ ಸುಖ ಅನ್ನಂಥದ್ದು.
ಹೌದು ಹೌದು, ಒಟ್ಟ ಸಿಗೋದಿಲ್ಲವ. ಮಾಯಿ ಮೋಹಕ್ ಮೆಚ್ಚದ್ರ
ನಿನಗೆ ಎದರಾಗ ಸುಖ ಅದಂದಿ
ನಾವು ಮಾಯಿ ಹ್ಯಾಂಡ್ರೊಳಗೆ ಸುಖ ಯಾಕ್ರಿ?
ಹಿಂಗಂದಿಲ್ಲ.
ಹೌದು.
ಅದಕ್ಕೆ ಕವಿಗಳು ವರ್ಣ ಮಾಡಿ ನಿಮ್ಮಂಥವ್ರ ಮೇಲೆ ಹಾಡ ಬರ್ದಾರ.
ಹಾ, ಕವಿಗಳು ಏನಂತ ಬರ್ದಾರ?
ಏನು ಬರ್ದಾರ ಹೇಳ್ತೀನಿ ಕೇಳು.
ಹಾ, ಏನ್ ಬರ್ದಾರವ?
ತಾಯಿ ತಂದೆ ಹೊಟ್ಟೆ ಒಳ ಹುಟ್ಟಿರುವಂತ ಇಬ್ರು ಅಣ್ಣತಮ್ಮರು
ಹೌದು, ಅಣ್ಣತಮ್ಮರು.
ಸಣ್ಣ ಮಕ್ಕಳು ಇರ್ಲಕ್ಕಾಗಿ ಒಂದೇ ಅಂಗಳದಾಗ ಆಟ ಆಡಿ ಒಂದೇ ಗಂಗಳದಾಗ ಊಟ ಮಾಡಿ
ಹೌದು. ಏ ಊಟ ಮಾಡಿ
ಅಣ್ಣನಂಗಿ ತಮ್ಮ, ತಮ್ಮನಂಗಿ ಅಣ್ಣ ಹಾಕೊಂಡು ಒಂದೇ ಪಾಟಿ ಕೈ ಚೀಲ ತಗೊಂಡು ಕನ್ನಡ ಸಾಲಿಗೆ ಹೋಗ್ತಿದ್ರ.
ಹಾಕೊಂಡು.
ಆಗಿನ ಕಾಲದಾಗ ಅಣ್ಣ ತಮ್ಮರು ಬಹಳ ಮಾಯಾ ಪ್ರೀತಿ ಇತ್ತು.
ಹೌದವ, ಹೌದು, ಸಣ್ಣವ್ರಿದ್ದಾಗ.
ಸಣ್ಣವ್ರಿದ್ದಕ್ಕಾರ ಹಿಂಗೆ ದಿನಾಲು ಸಾಗಿ ಬತ್ತು.
ಹೌದು.
ತಾಯಿ ತಂದೆ ಬಡತನ ಪರಿಸ್ಥಿತಿ ಒಳಗ ದಿನಾಲು ಮತ್ತೊಬ್ಬರ ಹೊಲಕ್ಕೆ ಹೋಗಿ ಕೂಲಿ ನಾಲಿ ಮಾಡಿ ಬಂದು ಮಕ್ಕಳಿಗೆ ಸಾಲಿ ಕಲಿಸ್ತಿದ್ರು.
ಹೌದಾ?
ಮಕ್ಕಳು ದಿನಾಲು ಸಾಲಿಗೆ ಹೋಗ್ತಿದ್ರು.
ಹೌದು.
ತಾಯಿ ತಂದೆ ರೊಟ್ಟಿ ಮೇಲೆ ದುಡಿದು ಹೊಲ ತಂದ್ರು, ಮನಿ ತೊಂದ್ರು, ಊರೊಳಗೆ ಎರಡು ಅಂತಸ್ತು ಬಿಲ್ಡಿಂಗ್ ಕಟ್ಟಿಸಿದ್ರು.
ಹೌದಾ? ಹೌದು.
ಹೊಲ ತಗೊಂಡು ಆಸ್ತಿ ಮಾಡಿ ಮಕ್ಕಳ ಪಾಲಿಗಿಟ್ರು.
ಹೌದು.
ವಯಸ್ಸಿಗೆ ಬಂದ್ರು ಮಕ್ಕಳು.
ಹೌದು.
ಒಳ್ಳೆ ವರ ನೋಡಿ ಮಂದಿ ಮಕ್ಕಳಿಗೆ ಬಂದು ಬಳಗಿಗೆ ಹೇಳ್ತಾರ, ನನ್ನ ಮನೆಗೆ ತಕ್ಕಂತೆ ನನ್ನ ಮನೆಗೆ ಒಲಿ ಅಂತ, ನನ್ನ ಮನೆಗೆ ನನ್ನ ಮನಸ್ಸಿಗೆ ಒಪ್ಪು ಅಂತ ನನಗೊಂದು ಕನ್ಯಾ ಹುಡುಕಿ ಕೊಡ್ರಿ, ನನಗೆ ಸಸಿಗೆ ಹುಡುಕಿ ಕೊಡ್ರಿ ಅಂತ ಹೇಳಿ ಬಂದು ಬಳಗಿಗೆ ಫೋನ್ ಮಾಡಿ ಯಾರು ಹೇಳ್ತಾರ?
ಏನತ್ತೇವ? ಹೌದು. ಯಾರು ಹೇಳಿದ್ರವ? ತಾಯಿ ತಂದೆ ಹೇಳಿದ್ರು.
ತಾಯಿ ತಂದಿ ಮಂದಿ ಮಕ್ಕಳಿಗೆ ಹೇಳ್ತಾರ.
ಹೌದು.
ಅವಾಗ ಒಳ್ಳೆ ವರ ನೋಡಿ ಇಬ್ಬರಿಗೆ ಅಣ್ಣತಮ್ಮರಿಗೆ ಕನ್ಯಾ ಗಟ್ಟಿ ಮಾಡಿ ಹೆಣ್ಣು ತೆಗೆದು ಗಟ್ಟಿ ಮಾಡಿ ಮುಂದ ಮದುವೆ ಮಾಡಾಕ ಡೇಟ್ ಫಿಕ್ಸ್ ಮಾಡ್ತಾರ.
ಮಾಡಿ. ಹೌದು. ಏ ಡೇಟ್ ಫಿಕ್ಸ್ ಆಯ್ತು.
ಮದ್ವಿ ಮಾಡುವಾಕರ ಮನಿ ಮುಂದ ಹಂದ್ರ ಹಾಕಿ ಊರಿಗೆ ಊಟ ಹಾಕಿ ಅಕ್ಕ ತಂಗಿಯರಿಗೆ ರೇಷ್ಮೆ ಸೀರೆ ತಂದು ಮಾವುಗಳಿಗೆ ಬಂಗಾರ ಹಾಕಿ ಊರಾಗಿನ ಮಂದಿಗೆಲ್ಲ ಕರೆದು ಅಕ್ಕಿ ಕಾಳು ಒಗದ್ರು.
ಹೌದಾ? ಬಂಗಾರ ಹಾಕಿ ಒಗದು ಡಿ ಜೆ ಹಚ್ಚಿ ಡ್ಯಾನ್ಸ್ ಹೊಡೆದು.
ಅಕ್ಕಿ ಕಾಳು ಒಗದು ಹೆಂಡತಿನ ಮನಿ ಕರ್ಕೊಂಡು ಬರಾಕಾರ ಏನ್ ಮಾಡಿದಿ?
ಏನ್ ಮಾಡ್ದೇವ? ಡಿ ಜೆ ಹಚ್ಚಿ ಡ್ಯಾನ್ಸ್ ಹೊಡೆದು ಮನಿ ಕರ್ಕೊಂಡ್ ಬಂದೇವ್ ಹೆಂಡ್ರನ್ನ.
ಡಿ ಜೆ ಹಚ್ಚಿ ಡ್ಯಾನ್ಸ್ ಹೊಡೆದು ಮನಿ ಕರ್ಕೊಂಡು ತಂದಿ.
ಹೌದು.
ಹೆಂಡತಿ ಬಂದ ಬಳಕ ಹೆಂಡತಿ ಬಂದು ಹೊಸ್ತಲ್ ಒಳಗ ಕಾಲ್ ಹಾಕಿದಳು.
ಹೌದು, ಏನಾತ್ರಿ?
ಮುಪ್ಪಾನ ಮುದುಕಿ ತಾಯಿ ತಂದಿಗೊಯ್ದು ಹೊಲದೊಳಗಿಟ್ಟಿ ಹೆಂಡತಿನ ತಂದು ಎರಡಂತಸ ಬಿಲ್ಡಿಂಗ ಒಳಗ ಇಟ್ಟಿ.
ಹೌದು. ಹೌದವ, ಹೌದು. ಬಿಲ್ಡಿಂಗ್ ಮ್ಯಾಗಿನ ಮ್ಯಾಗಿನ ಮನ್ ಮನ್ಯಾಗ ಇಟ್ಟೆವು.
ಯಾವ ಮನ್ಯಾಗ?
ಮ್ಯಾಗಿನ ಬಿಲ್ಡಿಂಗ್ ಮನ್ಯಾಗ.
ಅಲ್ಲ, ಮಾಹಿ ಮೋಕ ಬಿದ್ರ ಹಿಂಗ ಆತದ.
ಓರಿ. ಹೌದು.
ಹೆಂಡ್ತಿನ ತಂದು ಎರಡ್ ಅಂತಸ ಬಿಲ್ಡಿಂಗ್ ಒಳಗೆ ಇಟ್ಟಿ ತಾಯಿ ತಂದಿ ಮುಪ್ಪಾನ ಮುದುಕಿಗೆ ಹೊಲ ಹೋದಾಗ ಒಯ್ದು ಜೋಪಡಿ ಒಳಗೆ ಇಟ್ಟಿ.
ಬಯರ ಮಾಯಿ ಮೂವಕ್ ನಾವ್ ಒಬ್ಬನೇ ಬಿದ್ದಿಲ್ರಿ. ನಮ್ಮ ಮ್ಯಾಳಾಗ ಎಟ್ಟು ಬಂದಿದಾರ ನೋಡಿ, ಎಲ್ಲರೂ ಬಿದ್ದಾರ, ನನಕಿಂತ ಹೆಚ್ಚು ಬಿದ್ದಾರಿ.
ಅದೇ ಹೇಳ್ತ ಕೇಳಿ,
ನಾ ನಾ ದಂಡೆ ಬಿದ್ದೀನಿ, ಅವ್ರು ಪೂರ ಒಳಗೆ ಬಿದ್ದಾರ.
ಅದಕ್ಕೆ ಹೇಳ್ತೀನಿ ಕೇಳು, ಮಾಹಿ ಮೋಹಕ್ಕೆ ಬಿದ್ದವ್ರು ಎಲ್ಲಿಗೆ ಬಂದು ಮುಟ್ತಾರನ್ನಂತದೇ ವಿಸ್ತಾರ ಮಾಡಿ ಹೇಳಕತ್ತೀನಿ.
ಹೇಳ್ರಿ. ಹೌದಾ?
ಅದಕ್ಕೆ ಒಂದಾನೊಂದು ದಿನ ಹಿಂಗೆ ಸಂಸಾರ ಸಾಗಿ ಬತ್ತು. ತಾಯಿ ತಂದೆ ಹೊಲದೊಳಗೆ ಸಂಸಾರ ಮಾಡ್ತಿದ್ರು, ಹೆಂಡ್ರಿಗೆ ತಂದು ಇಬ್ರು ಅಣ್ಣತಮ್ಮರು ಊರೊಳಗ ಸಂಸಾರ ಮಾಡ್ತಿದ್ರು.
ಹೌದು.
ಅಣ್ಣತಮ್ಮರ ಒಳಗೆ ಭೇದ ಭಾವ ಬರ್ಲಿಲ್ಲ.
ಬರ್ಲಿಲ್ಲ.
ಇಬ್ರು ಅಣ್ಣನ ಹೆಂಡತಿ ನಡ್ಬರ್ಕ ತಮ್ಮನ ಹೆಂಡತಿ ನಡ್ಬರ್ಕ ಭೇದ ಅನ್ನಂತದ್ ಹುಟ್ಟಿತು.
ಹೌದು ಹೌದು
ಮನಿ ಒಳಗ ಜಗಳ ಚಾಲ್ತಿ ಆಯ್ತು, ಅಣ್ಣತಮ್ಮರೊಳಗ ಕದನ ಚಾಲ್ತಿ ಅದು.
ಹೌದು. ಕದನ ಹೊಡ್ತು.
ಅಣ್ಣ ಗಳೆ ಹೊಡೆದು ಎತ್ತು ತಂದು ಕಟ್ಟಿ ಹೊಸ್ತಲು ಒಳಗ ಮನಿ ಒಳಗ ಕಾಲ್ ಹಾಕಿದ್ನು. ಹೆಂಡತಿ ಕಾಟದ ಮೇಲೆ ಮನ್ಕೊಂಡಿದ್ಳು.
ಹೌದು, ತಲೆ ಕಟ್ಕೊಂಡು ಮನ್ಕೋತು.
ಅಣ್ಣ ಹೋಗಿ ಹೆಂಡತಿನ ಕೇಳ್ತಾನ,
ಏನಂತ? ಏ ಹೇಳ,
ಯಾಕೆ ಹಿಂಗ ಮನ್ಕೊಂಡಿದಿ, ನಿನಗೆ ಏನಾಗ್ಯದ ಹೇಳು ಅಂದ ಕಾಲಕ್ಕ ಅಣ್ಣನ ಹೆಂಡತಿ ಅಣ್ಣಗೆ ಹೇಳ್ತಾಳ, ಈ ದಿನ ಕೂಡಿ ಸಂಸಾರ ಹೆಂಗಾರ ಮಾಡ್ರಿ ಬೇಕರೆ, ಏನು ಮುಂದ ನಿಮ್ಮ ತಮ್ಮನ ಕೂಡ ತಮ್ಮನ ಹೆಂಡತಿ ಕೂಡ ನನಗ ಸಂಸಾರ ಮಾಡೋದಾಗಂಗಿಲ್ಲ, ಇವತ್ತೆಟ್ಟತ್ತಿದ್ರು ಬ್ಯಾರೆ ಆಗಬೇಕು ನೋಡು ಅಂತ ಹೇಳ್ದಿ ಅಣ್ಣನ ಹೆಂಡತಿ ಅಣ್ಣಗೆ ಹೇಳ್ತಾಳ.
ಏನ್ ಹೇಳ್ತಾಳೆ ಅವ ಹೆಂಡತಿ? ಹೌದು, ಇನ್ನು ಮುಂದ ಅವಾಗ
ಅವಾಗ ಅಣ್ಣ ಬಂದು ಚಿಂತಿ ಮಾಡಿಕೊಟ್ಟು ಬಾಕಲ್ ಮುಂದೆ ಕೂತ, ತಮ್ಮ ಬಂದ ಹೊಲದಿಂದ ಚಂತನ ದುಡಿದು ದಣವಾಗಿ ತಮ್ಮ ಬಂದಿತ್ತು.
ಹೌದು ಹೌದು.
ತಮ್ಮನ ಹೆಂಡತಿ ಹೊಸ್ತಲು ಮುಂದೆ ಕೂತಿದಳು.
ಅವಾಗ
ಮೂರು ಸಂಜೆ ಮಾಡಿ ಹಿಂಗ್ಯಾಕ ಹೊಸ್ತಲು ಹೊರಗೆ ಕೂತಿದಿ, ದೀಪ ಹಚ್ಚು ಒಳಗ ನಡಿ ಅಂತ ಹೇಳಿ ಗಂಡ ಹೆಂಡತಿನ ಕರಿತಾನ ತಮ್ಮನ ಹೆಂಡತಿನ.
ಹೌದು. ಅವಾಗ ಏನಾತ್ರಿ?
ತಮ್ಮನ ಹೆಂಡತಿ ಹೇಳ್ತಾಳ, ನಾ ನಿನ್ನ ಹೊಸ್ತಲು ಒಳಗ ಬರ್ಬೇಕಾದ್ರ ನಂದೊಂದು ಕರಾರ ಅದ ಅಂತ ಹೇಳ್ದಳಕಿ.
ಏನಂತ ಹೇಳಿದ್ರು? ಹೌದಾ, ನಂದೊಂದು ಕರಾರ ಕಂಡೀಷನ್ ಐತಿ.
ಇದು ಎಂತ ಕರಾರ ಅಂತ ಕೇಳ ತಮ್ಮ, ಈ ದಿನ ನಾವು ಕೂಡಿ ಸಂಸಾರ ಮಾಡಿರ್ಬೇಕರೆ, ಇವತ್ತು ನಾನು ಒಲಿ ಬ್ಯಾರಿ ಮಾಡಿ ಕೂಡ್ಲಿಕ್ಕಪ್ಪ ಅಂತಂದ್ರ ನಾ ನನ್ನ ತವ್ರ ಮನೆಗೆ ಹೋಗ್ತೀನಿ, ನಿಮ್ಮ ಹೊಸ್ತಲ್ ಒಳಗ ಕಾಲಿಡಂಗಿಲ್ಲ ಅಂತ ಹೇಳಿ ತಮ್ಮನ ಹೆಂಡತಿ ತಮ್ಮಗ್ ಹೇಳಿದಳು.
ಅವಾಗ ಆದ್ರೆ ಇನ್ ಮುಂದ ಹಾ ಹೌದು. ಅವಾಗ
ಅದಕ್ಕೆ ಇಬ್ರು ಅಣ್ಣತಮ್ಮರ ಹೆಂಡ್ರ ಮಾತ ಕೇಳಿ ರೋಡಿಗೆ ಬಂದು ಜಗಳ ಮಾಡ್ಲತ್ತಿದ್ರು.
ಹೌದು.
ಊರಾಗಿನ ಅಣ್ಣತಮ್ಮರು ಬಂದು ಮಾತು ಹೇಳ್ತಾರ, ಏ ತಮ್ಮ, ಬಡತನ ಪರಿಸ್ಥಿತಿ ಒಳಗ ನಿನ್ನ ತಾಯಿ ತಂದೆ ರೊಟ್ಟಿ ಮ್ಯಾಲ ದುಡಿದು ನಿನಗ ಹೊಲ ಮಾಡಿಟ್ಟಾರ, ಮನಿ ಮಾಡಿಟ್ಟಾರ, ಒಳ್ಳೆ ಕನ್ಯಾ ತೆಗೆದು ನಿಮಗ ಮದ್ವಿ ಮಾಡ್ಯಾರ, ಚಂದಾಗೆ ಸಂಸಾರ ಮಾಡ್ಕೊಂತೀನ್ರಪ್ಪ, ನಿಮ್ಮ ತಾಯಿ ತಂದೆ ಕಣ್ಣು ಮುಟ್ಟ ನೋಡ್ತಾರ, ನೀವು ಹಿಂಗ ಜಗಳಾಡಬೇಡ್ರಿ ಅಂತ ಹೇಳಿ ಓಣ್ಯಾಗಿನ ಅಣ್ಣತಮ್ಮರು ಬಂದು ಹೇಳುವಂತ ಸಂದರ್ಭದೊಳಗ
ಏನಂತ ಹೇಳಿದ್ರು ಹಿರಿಯರು? ಏ ಲಗ್ನ ಮಾಡ್ಯಾರ. ಹೌದು, ಇವ್ರು ಏನಂತಾರೇವ?
ಇವ್ರಿಬ್ರು ನಮಗೆ ಈ ದಿನ ಸಂಸಾರ ಮಾಡಿದೇವ್, ಇನ್ನು ನಮ್ಮ ಕೈಲಿ ಆಗಂಗಿಲ್ಲ ಅಂತ ಹೇಳಿ ಅಣ್ಣನ ಕೈಯಾಗ ಒಂದು ಕೊಡ್ಲಿ, ತಮ್ಮನ ಕೈಯಾಗ ಒಂದು ಬಡಿಗೆ ಹಿಡಿದು ರೋಡಿಗೆ ಹಿಡಿದು ಜಗಳಾಡ್ಲಕತ್ರು.
ಹೌದು, ಹೊಡೆದಾಡ್ಲ.
ಅವಾಗ ಹೊಲ್ದಾಗಿರುವಂತ ತಾಯಿ ತಂದೆಗೆ ಹೇಳಿ ಕಳಿಸ್ತಾರ ಓಣ್ಯಾಗಿನ ಅಣ್ಣತಮ್ಮರು,
ಹೌದು, ನಿಮ್ಮ ಮಕ್ಕಳಾರೆ ಬಾಳ ಹೊಡೆದಾಡ್ಲತ್ತಾವ ಬರ್ರಿ ಅಂದ್ರು.
ಬರ್ರಿ ಅಂದ್ರು.
ಪಾಲ ಮಾಡ್ಲಕ್ ಕೂತ್ರು.
ಹೌದು.
ಅಣ್ಣಗ ಅಣ್ಣನ ಹೆಂಡತಿ ತಂದುದು ಅಣ್ಣನ ಹೆಂಡತಿ ಕೊಟ್ರು, ತಮ್ಮನ ಹೆಂಡತಿ ತಂದು ತಮ್ಮನ ಹೆಂಡತಿ ಕೊಟ್ರು. ತಾಯಿ ತಂದಿ ಆಸ್ತಿ ಗಳಿಸುದು.
ಹೌದು, ಇಬ್ಬರಿಗೆ ನಡ ಪಾಲು ಮಾಡಿದ್ರು ಅರ್ಧ ಅರ್ಧ.
ಹೊಲದೊಳಗ ನಡ ಪಾಲ ಮಾಡಿದ್ರು, ಮನಿ ಒಳಗುನು ಸಾಂಪಾಲ್ ಹಚ್ಚಿದ್ರು.
ಹೌದು.
ಒಂದೇ ಒಂದು ಸೂಜಿ ಮುರಿದಿತ್ತು.
ಹೌದು, ಸೋಜಿ ಮುರಿದು ಪಾಲ ತೊಗೊಂಡ್ರು.
ಅವಾಗ ನೀ ಏನಂದಿ?
ನಾವೇನಂದೇವ?
ಒಂದು ಸೂಜಿ ಇದ್ರು ಬಿ
ಮುರಿದು ಪಾಲ ಕೊಡ್ರಿ ಅಂದೆವು.
ಕೊಡು ಅಂದಿ.
ಹೌದು.
ಅವಾಗ ಅಣ್ಣನ ಮಾರಿ ನೋಡ್ಲಿಲ್ಲ, ತಮ್ಮನ ಮಾರಿ ನೋಡ್ಲಿಲ್ಲ, ತಾಯಿ ಮಾರಿ ನೋಡ್ಲಿಲ್ಲ, ತಂದಿ ಮಾರಿ ನೋಡ್ಲಿಲ್ಲ.
ಹೌದು.
ಒಡ ಹುಟ್ಟಿದ ಅಣ್ಣನ ಮಾರಿ ನೋಡ್ಲಿಲ್ಲ, ಪಾಲ ತಗೊಲಕ್ ನಿಂತಿ.
ಹೌದು.
ಇದು ಎಲ್ಲ ಯಾರ ಕಾಲಾಗ?
ಯಾರ ಕಾಲಾಗ್ಯಾವ? ಮಾಯಿ ಮಾಯಿ ಕಾಲಾಗ.
ಹೆಂಡತಿ ಕಾಲಾಗ.
ಹೌದು.
ನಿನ್ನ ಹೆಂಡ್ರ ಮಕ್ಕಳು ಎಲ್ಲಿ ತನ ಬಂದ್ರು?
ಎಲ್ಲಿ ತನ ಬಂದ್ರೇವ?
ನಾ ಹೇಳ್ತಾ ಕೇಳಲ್ಲ.
ಹೋಲೆವ ಹೋಲೆ.
ನೀ ಸತ್ತ ಮ್ಯಾಲ ಹೆಣ್ಣಕ್ಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ.
ಏಯ್
ಸತ್ತ ಮ್ಯಾಲ ಹೆಣ್ಣಕ್ಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಅಳತಾರ ಸುಳ್ಳ ಚಣಿಕ. ತಿಳ್ಕೋರ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಚಣಿಕ, ತಿಳ್ಕೋರ ನಿನ್ನೊಳಗೆ ನಾಜೂಕ.
ಮಂದಿರಕ ಹೋಗುನು ಮುಮ್ಮಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುನು ಮುಮ್ಮಟ್ಟ ಗುಡ್ಡಕ,
ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಅಳತಾರ ಸುಳ್ಳ ಚಣಿಕ. ತಿಳ್ಕೋರ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಚಣಿಕ, ತಿಳ್ಕೋರ ನಿನ್ನೊಳಗೆ ನಾಜೂಕ. ಭಕ್ತರ ಉದ್ಧಾರಕ ಅಮೋಗಿ ಎಳದನಪ್ಪ ಬಾಲಕ. ಭಕ್ತರ ಉದ್ಧಾರಕ ಅಮಸಿದ ಎಳದನಪ್ಪ ಬಾಲಕ, ಎಳದನಪ್ಪ ಬಾಲಕ. ಇರ್ತಾರ ಮೊಮ್ಮೆಟ್ಟಿಗೋಟಾಕ. ಎಳದನಪ್ಪ ಬಾಲಕ ಇರ್ತಾರ ಮೊಮ್ಮೆಟ್ಟಿಗೋಟಾಕ.
ಮುಕ್ತಿಯ ಮಂದಿರಕ ಹೋಗಲು ಮುಮ್ಮಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗಲು ಮುಮ್ಮಟ್ಟ ಗುಡ್ಡಕ,
ಮೊಮ್ಮೆಟ್ಟಿಗೋಟಾಕ.
ಹೋಗಲು ಮುತ್ತಾನ ಹೋಗೋಣ ಮುತ್ತಾನ ದರ್ಶನಕ.
ಮಾಡಿ ಜಾಮ ಝಲಕ ಭಕ್ತಿಲಿ ಹೋಗೋನು ತಡೆಯಾಕ. ಹೋ, ಮಾಡಿ ಜಾಮ ಝಲಕ ಭಕ್ತಿಲಿ ಹೋಗೋನು ತಡೆಯಾಕ, ಹೋಗೋನು ತಡೆಯಾಕ. ಸುಡ್ತಾರ ಮಾಡಿದ ಕರ್ಮಕ, ಹೋಗೋನು ತಡೆಯಾಕ. ಸುಡ್ತಾರ ಮಾಡಿದ ಕರ್ಮಕ.
ಹೋಗೋಣ ಮುಮ್ಮೆಟ್ಟು ಗುಡ್ಡಕ, ಹೋಗಲ ಮಂದಿರಕ, ಹೋಗಲ ಮುಮ್ಮೆಟ್ಟು ಗುಡ್ಡಕ, ಮುಮ್ಮೆಟ್ಟು ಗುಡ್ಡಕ, ಹೋಗಲ ಮುತ್ತಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಕ, ಹೋಗಲ ಮುತ್ತಾನ ದರ್ಶನಕ.
ಕೋಳೂರ್ ಗೋರ ಖಡಕ ಹಮಸಿದ್ದ ನಂದ ನೂರ ನಡಕ. ಹೋ, ಕೋಳೂರ್ ಗೋರ ಖಡಕ ಹಮಸಿದ್ದ ನಂದ ನೂರ ನಡಕ, ನಂದ ನೂರ ನಡಕ. ಒಲತನ ಶಿವನ ಮಸರ ಗುಣಕ, ನಂದ ನೂರ ನಡಕ. ಒಲತನ ಶಿವನ ಮಸರ ಗುಣಕ.
ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟು ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟು ಗುಡ್ಡಕ,
ಏ ಬೊಮ್ಮಾಟಿ, ಏ
ಹೋಗೋಣ ಮುತ್ತಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ.
ಕೋಳೂರ್ ಗೋರ ಖಡಕ ಹಮಸಿದ್ದ ನಂದ ನೂರ ನಡಕ. ಹೋ, ಕೋಳೂರ್ ಗೋರ ಖಡಕ ಹಮಸಿದ್ದ ನಂದ ನೂರ ನಡಕ, ನಂದ ನೂರ ನಡಕ. ಒಲತನ ಶಿವನ ಮಸರ ಗುಣಕ, ನಂದ ನೂರ ನಡಕ. ಒಲ ಶಿವನ ಮಸರ ಗುಣಕ.
ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟು ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟು ಗುಡ್ಡಕ.
ಏ ಮುಮ್ಮೆಟ್ಟಿ, ಏ ಮುಮ್ಮೆಟ್ಟಿ, ಏ ಮುಮ್ಮೆಟ್ಟಿ ಗುಡ್ಡಕ
ಹೋಗೋಣ ಮುತ್ತಾನ ದರ್ಶನಕ. ಮುಮ್ಮೆಟ್ಟು ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ.